ನಮಸ್ಕಾರ ಸ್ನೇಹಿತರೆ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ರೈತರ ಬೆಳೆಗೆ ಬೆಂಬಲ ಬೆಲೆ ನಿಗದಿಯಾಗಲಿ. ಬೆಟ್ಟದೂರು, ಬಳ್ಳಾರಿ, ನವೆಂಬರ್ 22. ರೈತರ ಬೆಳೆಗೆ ಬೆಂಬಲ ಬೆಲೆ ಘೋಷಣೆಯಾಗಬೇಕು. ಮುಕ್ತ ಮಾರುಕಟ್ಟೆಯಲ್ಲಿ ಬೆಂಬಲ ಬೆಲೆಗಿಂತ ಕಡಿಮೆ ಬೆಲೆ ಸಿಗದಂತೆ ಕಾನೂನು ಜಾರಿಗೆ ಬರಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಗೌರವ ಅಧ್ಯಕ್ಷರಾದ ಚಾಮರಾಸ ಮಾಲಿಪಾಟೀಲ್ ಬೆಟ್ಟದೂರು ಅಭಿಪ್ರಾಯಪಟ್ಟರು. ಬಳ್ಳಾರಿ ನಗರದ ಶ್ರೀಮತಿ ಸರಳಾದೇವಿ ಸತೀಶ್ಚಂದ್ರ ಅಗರ್ವಾಲ್ ಸರಕಾರಿ ಪ್ರಥಮ ದರ್ಜೆ ಸ್ವಾಯತ್ತ ಕಾಲೇಜಿನ ಸಭಾಂಗಣದಲ್ಲಿ ಆಯೋಜಿಸಿದ್ದ ಸ್ನಾತಕೋತ್ತರ ರಾಜ್ಯಶಾಸ್ತ್ರ ಮತ್ತು ಅರ್ಥಶಾಸ್ತ್ರ ಅಂತರ್ವಿಭಾಗೀಯ ವಿಶೇಷ ಉಪನ್ಯಾಸ ಸರಣಿಯಲ್ಲಿ ಕೃಷಿಯ ಬಿಕ್ಕಟ್ಟು, ಹೊಸ ತಲೆಮಾರಿನ ಸವಾಲುಗಳು ಕುರಿತು ಮಾತನಾಡಿದರು. ಹಿಂದಿನ ಕಾಲದಲ್ಲಿ ರೈತರು ತಾವೇ ಸಂಗ್ರಹಿಸಿದ ಬೀಜಗಳನ್ನು ಬಿತ್ತಿಗೆಗಾಗಿ ಬಳಸುತ್ತಿದ್ದರು. ಎತ್ತುಗಳಿಂದ ವ್ಯವಸಾಯ ಮಾಡುತ್ತಿದ್ದರು. ಹಣದ ವ್ಯವಹಾರ ಇಲ್ಲದೆ ಸಹಕಾರ ಮನೋಭಾವನೆಯಿಂದ ನೆಮ್ಮದಿಯ ಬದುಕನ್ನು ಬದುಕುತ್ತಿದ್ದರು. ಜನಸಂಖ್ಯೆಗೆ ಅನುಗುಣವಾಗಿ ಆಹಾರದ ಸಮಸ್ಯೆ ಉದ್ಭವವಾದಾಗ ಹಸಿರು ಕ್ರಾಂತಿ ನಿಧಾನಕ್ಕೆ ಕಾಲಿಟ್ಟಿತು. ಪಾರಂಪರಿಕ ಬೀಜ ಮಾಯವಾಗಿ ಹೈಬ್ರಿಡ್ ಬೀಜ ಬಂತು. ರಾಸಾಯನಿಕ ಗೊಬ್ಬರ, ಕೀಟನಾಶಕ ಔಷಧಗಳು ಮುನ್ನೆಲೆಗೆ ಬಂದವು. ಲಾಭಕ್ಕಿಂತ ಖರ್ಚುಗಳೇ ಹೆಚ್ಚಾದಾಗ ಬ್ಯಾಂಕಿನ ಸಾಲದ ಮೊರೆ ಹೋದ ರೈತರು ತಮಗರಿವಿಲ್ಲದೆ ಬಿಕ್ಕಟ್ಟಿಗೆ ಒಳಗಾದರು ಎಂದು ಮಾರ್ಮಿಕವಾಗಿ ವಿಶ್ಲೇಷಿಸಿದರು. ದೇಶಕ್ಕೆ ಸಾಕಷ್ಟು ಆಹಾರವನ್ನು ಬೆಳೆದುಕೊಟ್ಟ ರೈತರು ವೈಜ್ಞಾನಿಕ ಬೆಲೆಯಿಲ್ಲದೆ ಸಾಲದ ಶೂಲಕ್ಕೆ ಒಳಗಾದರು. ಇದುವರೆಗೆ ನಮ್ಮ ದೇಶದಲ್ಲಿ 3.5 ಲಕ್ಷ ಜನ ರೈತರು ಆತ್ಮಹತ್ಯೆಗೆ ಶರಣಾಗಿರುವುದು ನಮ್ಮ ಸಾಮಾಜಿಕ ವ್ಯವಸ್ಥೆಯ ದುರಂತ ಎಂದು ಬೇಸರ ವ್ಯಕ್ತಪಡಿಸಿದರು. ಕಾರ್ಖಾನೆಯಿಂದ ಉತ್ಪನ್ನವಾಗುವ ವಸ್ತುಗಳಿಗೆ ಕಂಪನಿಯವರೇ ಬೆಲೆ ನಿಗದಿಪಡಿಸಿರುತ್ತಾರೆ. ಆ ಸ್ವಾತಂತ್ರ್ಯ ರೈತರಿಗೆ ಇಲ್ಲದಿರುವುದು ಶೋಚನೀಯ ಸಂಗತಿ. ರೈತರು ಆಡಂಬರದ ಜೀವನ.